ನಾನು ಅಲ್ಲ ಅಲ್ಲ ಮುಂದೆ ಬರಲಿಕ್ಕಿಲ್ಲ ಅಂತೇನಿಲ್ಲ, ಮುಂದೂ ಬಂದೇ ಬಿಟ್ಟಿದ್ದಾರಲ್ಲ.
ಇದನ್ನ ಯಾವ ರೀತಿ ಸರ್ಕಾರ
ಅದಕ್ಕೆ ಈಗಾಗಲೇ ಎಸ್ ಐ ಟಿ ಮಾಡಬೇಕು ಅಂಥೇಳಿ ಈಗಾಗಲೇ ಅದನ್ನು ಸರ್ಕಾರ ತನ್ನ ನಿರ್ಣಯವನ್ನು ಹೇಳಿದೆ. S I T is constituted to investigate in that bad, immoral activity and because of the complaint of some ladies. ಒಂದು ನಾಲ್ಕನೇ ತಾರೀಕು ನಾಲ್ಕೂವರೆ ಗಂಟೆಗೆ ನಮ್ಮ ಪಕ್ಷದ ನಾಯಕಿ, ವರ್ಕಿಂಗ್ ಕಮಿಟಿಯ ಸದಸ್ಯಿನಿ ಪ್ರಿಯಾಂಕಾ ಗಾಂಧಿ ಅವರು ಗದಗಿಗೆ ಬರ್ತಾಯಿದ್ದಾರೆ. ಮೊನ್ನೆ ಆನಂದ ಸ್ವಾಮಿ ಗಡ್ಡದೇವ್ರ ಮಠರ ಪ್ರಚಾರಾರ್ಥವಾಗಿ, ನಮ್ಮ ಪಕ್ಷದ ಪ್ರಚಾರಾರ್ಥವಾಗಿ ಪ್ರಿಯಾಂಕಾ ಗಾಂಧಿಯವರು ನಾಲ್ಕೂವರೆಗೆ ಗದಗ್ನಲ್ಲಿ Gadag municipal ಕಾಲೇ school college school college ground ಇದೆಯಲ್ಲ, ಆ ಗ್ರೌಂಡ್ನಲ್ಲಿ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
School college ಎರಡು ಎರಡು.
ತಮ್ಮ ಮುಖಾಂತರ ಸಾರ್ವಜನಿಕರಿಗೆ ಬರಬೇಕು, ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು, ಸಾವಿರ ಸಾವಿರ ಜನ ಬನ್ನಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೀನಿ. ನಾಲ್ಕೂವರೆಗೆ ಅವರು ಬರ್ತಾರೆ. ನಾವಿನ್ನೂ ಸಂಪೂರ್ಣ ಕಾರ್ಯಕ್ರಮವನ್ನು ವರ್ಕೌಟ್ ಮಾಡಿಲ್ಲ. ಅವರು ಎಷ್ಟು ಟೈಮ್ ಕೊಡ್ತಾರೆ ಅದ್ರ ಮೇಲೆ ನಾವು ನಿರ್ಣಯಿಸ್ತೀವಿ. ಜಿಲ್ಲಾಧ್ಯಕ್ಷರು ಅದ್ರ ಬಗ್ಗೆ ಕಾರ್ಯಕ್ರಮಗಳ ವಿವರಗಳನ್ನು ದಿವಸ ಎರಡು ದಿವಸದೊಳಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾರೆ.
ಯಾರ್ಯಾರು ನಾಯಕರು ಭಾಗವಹಿಸ್ತಾರೆ?
ಆಮೇಲೆ ಮುಖ್ಯಮಂತ್ರಿಗಳು ಬರ್ತಾರೆ, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಬರ್ತಾರೆ, ಕೇಂದ್ರದ ಸುರ್ಜೇವಾಲ ಅವರು ಬರ್ತಾರೆ.